ಓಂ ಗಣೇಶಾಯ ನಮಃ. ಇನ್ನು ಹೋಗೋದೇ ಗ್ಯಾರಂಟಿ ಇಲ್ಲ ಫಂಕ್ಷನ್ಗೆ. ಇವಳಿಗೆ ಸೀರೆ ಅಂತೆ, ಅದಂತೆ, ಇದಂತೆ, ಬ್ಯಾಗಂತೆ ಎಲ್ಲ ರೆಡಿ ಮಾಡ್ಕೊಂಡು ಈಗಲೇ ಇಟ್ಕೊಂಡ್ಬಿಡು. ನಿನ್ನ ತಮ್ಮ ಬರ್ತಾನಲ್ಲ, ಅವನ ಜೊತೆ ಹೋಗು. ಇಲ್ಲ ರೀ, ಇಲ್ಲ ರೀ, ಅವರು ಅವ್ರ ಗಂಡ ಹೆಂಡತಿ ಹೋಗ್ತಾರೆ, ಬೇಡ, ನೀವು ಹೋದರೆ, ನೀವು ಬಂದರೆ ಮಾತ್ರ ನಾನು ಹೋಗೋದು, ಇಲ್ಲದೆ ಹೋದರೆ ಹೋಗಲ್ಲ. ನಿನಗೆ ಬೇಕು ನಿನಗೆ ಬೇಕಾಗಿರೋದು ನೀನು ಹೋಗಬೇಕಪ್ಪ, ನಿನಗೆ ಬೇಕಾಗಿರೋದು ನೀನು ಹೋಗಬೇಕಪ್ಪ. ನಾನೇನು ಎಲ್ಲ ಕಡೆಗೂ ಕರ್ಕೊಂಡು ಹೋಗ್ತೀನಾ ಅಂತಾನೆ ನನಗೆ ಬೇಕಾದ ಕಡೆ ಕರ್ಕೊಂಡು ಹೋಗಬೇಕು. ನನಗೆ ಬೇಕಾದ ಕಡೆ ನೀವು ಕರ್ಕೊಂಡು ಹೋಗಬೇಕು. ಅದು ಯಾವಾಗಲೋ ಒಂದು ಸರಿ ಹೇಳ್ತೀನಿ, ಒಂದು ಸರಿ ನೋಡೋಣ, ಇನ್ನು ಗ್ಯಾರಂಟಿ ಇಲ್ಲ. ಎಲ್ಲ ರೆಡಿ ಮಾಡ್ಕೊಂಡಿರು, ಹೊರಟ್ರೆ ಹೋಗೋಣ, ಇಲ್ಲದೆ ಹೋದರೆ ಬ್ಯಾಡ. ತುಮಕೂರು ಬೆಂಗಳೂರು ನೋಡ್ಕೊಂಡಿರು ಸಾಕು, ಇಲ್ಲೇನೆ ಅಷ್ಟು ದೂರ ಯಾಕೆ ಹೋಗೋದು? ಯಾವುದೂ ಇಲ್ಲ ಆದರೆ ಯಾವುದೂ ಇಲ್ಲ ಅಂದರೆ ಇನ್ನೇನು ಇದ್ದೇ ಇದೆಯಲ್ಲ ಹುಳಿಯಾರು ಮನೆ ತೋಟ, ಇಲ್ಲೇ ನೋಡಿಕೊಂಡು ಇಲ್ಲೇ ಇದ್ಬಿಡು. ಇಲ್ಲಿಗೆ ಬಂದಿದೆಯಾ, ಇಲ್ಲೇ ಇದ್ಬಿಡು. ಎಲ್ಲಿ ಹೋದರೂ ಸ್ವಲ್ಪ ಎಲ್ಲಿ ಹೋದರೂ ಸ್ವಲ್ಪ ನಡೆಯಲ್ಲ, ಅದೇ ಕಾರು ಅಂತೀಯ, ನಿನಗೆ ಯಾಕೆ? ನೀವು ನೀವಿಲ್ವಾ ಕರ್ಕೊಂಡು ಹೋಗೋಕ್ಕೆ? ಜಾಸ್ತಿ ಈಗ ಜಾಸ್ತಿ ಮಾತಾಡಬಾರ್ದು, ಬಂದ ಮೇಲೆ ಮಾತಾಡೋಣ, ಅಲ್ಲಿಗೆ ಹೋಗಿ ಬಂದಮೇಲೆ. ಈಗ ಸುಮ್ಮನೆ ಇರೋಣ, ಆಗೋ ಕೆಲಸನೂ ಆಗಲ್ಲ. ಸುಮ್ಮನೆ ಇದ್ದು ಎಲ್ಲ ರೆಡಿ ಮಾಡಿ ಕೊಳ್ಳತೊಡಗಿದಳು ರಂಜಿತಾ. ಸುಮ್ಮನೆ ಇದ್ದು ಎಲ್ಲ ಬ್ಯಾಗು ಇದು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ತೊಡಗಿದಳು ರಂಜಿತಾ. ಅದು ಕ್ಯಾತ್ಸಂದ್ರದಲ್ಲಿ ಇರೋ ಹುಟ್ಟುಗುಣ, ಸಿಡುಕಿಕೊಂಡು ಅನ್ನೋದು ಮಾಡೋದು, ಮಾಡೋದೆಲ್ಲ ಮಾಡೋದು, ಸಿಡುಕು ಮಾತ್ರ ಸಿಡ್ಕೋದು. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಅಂದ್ಕೊಂಡು ಹೋದರೆ ಸಂಸಾರ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಸಂಸಾರ. ಒಬ್ರಿಗೊಬ್ಬರು ಸರಿ ಸ್ವಲ್ಪ ಸಮಾಧಾನ ಇದ್ದರೆ, ಇಲ್ಲದೆ ಹೋದರೆ ಇಲ್ಲದೆ ಹೋದರೆ ಏನಿರುತ್ತೆ? ಎಲ್ಲಿ ಎಲ್ಲೂ ಹೋಗಲ್ಲ ಬರಲ್ಲ, ಇನ್ನು ಮಾಡೋ ಮಾಡೋದು ಇಲ್ಲ. ಮೈಯ ತೇರಿಗೆ ಎಳೆದ್ರೆ ನೀರಿಗೆ ಎಳೆಯುತ್ತೆ ಅಂತ ಎಲ್ಲ ಬಿಟ್ಟು ಹೋಗುತ್ತೆ. ಒಬ್ರಿಗಾದರೂ ಸ್ವಲ್ಪ ಸಹನೆ ತಾಳ್ಮೆ ಇದ್ದರೆ ಎಲ್ಲ ತವ್ರ ಮನೆ ಗಂಡನ ಮನೆ ಅಂತ ಸಂಬಂಧ ಉಳಿಸ್ಕೊಂಡು ಬೆಳೆಸಿಕೊಂಡು ನಮ್ಮದು ತಮ್ಮದು ಅಂತ ಇರ್ತಾರೆ. ಇಲ್ಲದೆ ಹೋದರೆ ಏನೂ ಇಲ್ಲ. ಹ್ಞೂ, ನೀನೇನು ಯಾರು ಏನಂದರೂ ಸುಮ್ಮನೆ ಇರ್ತೀಯ ಅನ್ನುವ, ನೀನೇನೇ ಅಂದರೂ ಅನ್ನಿಸ್ಕೋತೀಯ, ಸುಮ್ಮನೆ ಬ ಇರ್ತೀಯ. ಅನ್ನುವಾಗ ಅನ್ನಿಸ್ಕೋಬೇಕು, ಅನ್ ನಾವು ಅನ್ನಬೇಕು, ಸುಮ್ಮನೆ ಇರುವಾಗ ಇರಬೇಕು. ಹಾಗಿದ್ದರೆ ಮಾತು ಹೋದ ಕಡೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೇನು ಮಾಡೋಕ್ಕಾಗುತ್ತೆ. ಹ್ಞೂ ಬಿಡು, ನಾಳೆ ಹೇಗೆ ನಾಳೆ ಹೇಗಿದ್ದರೂ ತುಮಕೂರಿಗೆ ಹೋಗ್ತೀವಲ್ಲ, ಏನೇನು ಬೇಕೋ ಅದೆಲ್ಲ ತಗೊಂಡ್ಬಿಡು, ತಿರ್ಗಾ ಬಂದು ಅದಿಲ್ಲ ಇದಿಲ್ಲ ಅನ್ನಬೇಡ, ಆಮೇಲೆ ಬಂದು ಅಲ್ಲಿಂದ ಬಂದು ಹೋಗೋಣ. ಪೆಟ್ರೋಲ್ ದುಡ್ಡು ಕೊಡಬೇಕಾದ್ರೆ ದುಡ್ಡು ಕೊಟ್ಟರೆ ಕಾರ್ ತಗೊಂಡು ಹೋಗೋಣ. ಹ್ಞೂ ಡ್ರೈವರ್ ಬ್ಯಾಟನ್ನು ಕೊಟ್ಬಿಡು, ಕರ್ಕೊಂಡು ಹೋಗ್ತೀನಿ ನಿನ್ನ. ಅಯ್ಯೋ ಅದೆಲ್ಲ ಇದ್ದೇ ಇರುತ್ತೆ, ಕೊಡೋದು ಇಸ್ಕೊಳ್ಳೋದು ಎಲ್ಲ. ಹ್ಞೂ ಹೋಗೋಣ, ನಾನು ಕೊಡ್ದಲೇ ಇರ್ತೀನಾ? ಎಲ್ಲಿ ಹೊರಟ್ರು ನಾನೇ ಕೊಡೋದು, ಹೋಟ್ಲು ತಿಂಡಿ ಎಲ್ಲ ಕೊಡ್ತಿರ್ಲಿಲ್ವಾ? ಹ್ಞೂ ಕೊಡ್ತೀಯ ಕೊಡ್ತೀಯ, ಎಲ್ಲ ನನ್ನ ತಲೆ ಮೇಲೆ ಮೆತ್ತುತ್ತೀಯ, ಕೊಡ್ತೀನಿ ಅಂತ ಹೇಳಿ. ಯಾರೋ ಒಬ್ಬರು ಮಾಡಿದ್ರಾಯ್ತು ಬಿಡಿರಿ, ನೀವು ನೀವೊಂದು ಮಾಡಿದರೆ ನಾನು ಇನ್ನೊಂದು ಮಾಡ್ತೀನಿ. ನಾನು ಮನೆಗೋಸ್ಕರನೇ ಮಾಡೋದು, ಎಲ್ಲ ಮನೆಗೋಸ್ಕರನೇ ಮಾಡೋದು. ನೀವು ಮನೆಗೋಸ್ಕರ, ನಾವು ಮನೆಗೋಸ್ಕರ. ಮನೆಗೋಸ್ಕರ ಮಾಡ್ಕೊಂಬಂದರೆ ಮನೆ ಚೆನ್ನಾಗಿದ್ದೀರ. ಏನಿನ್ನು ಕಾಲು ನೋವು, ಕಾಲು ನೋವು ಕಾಲು ನೋವು ಇನ್ನೇನು ಚೆನ್ನ, ಕಾಲು ನೋವು ಕೈ ನೋವು ಎಲ್ಲ ಇದ್ದೇ ಇರುತ್ತೆ ಗಲಾಟೆ, ತಲೆನೋವು ಇದ್ದೇ ಇರುತ್ತೆ ಗಲಾಟೆ. ಆದರೆ ಬರೋದು ಆಗೋವರೆಗೂ ಬರೋದು ಅಂದ್ಕೊಂಡು ಸೊಸೆಗೆ ಹೇಳಿದಾಗ ಕಾಲು ನೋವು ಕೈ ನೋವು ಅಂತ ಸೊಸೆ ಅತ್ತೆ ಸೊಸೆ ಅಮ್ಮ ಹೇಳಿದಾಗ, ಹ್ಞೂ ನಿಮಗಿನ್ನೇನು ಬಾಯಿ ನೋವಂತೂ ಬರಲ್ಲ, ಇಲ್ಲಿಂದ ಒಂದು ಫರ್ಲಾಂಗ್ ಕೇಳಿಸುತ್ತೆ ನಿಮ್ಮ ಬಾಯಿಗಳು, ಸ್ವಲ್ಪ ನಿಧಾನಕ್ಕಾರ ಮಾತಾಡಿದ್ರೆ ಆಗಲ್ವಾ? ಯಾರಿಗೆ ಕಿವಿ ಕಿವುಡಾ? ಅವಳು ಸ್ವಲ್ಪ ಹೇಳಿ ಉಳಿದಿದ್ರು ಮನಸ್ಸಿನಲ್ಲೇ ಹೇಳ್ಕೊಂಡ್ಳು. ಈಗಿನ ಕಾಲದ ಹುಡುಗರಿಗೆ ಅತ್ತೆ ಅತ್ತೆಗಿಂತ ಅಮ್ಮನೇ ಬೇಕು ಇಷ್ಟ. ಅತ್ತೆ ಮೇಲೆ ಅನುಮಾನ ಎಲ್ಲ, ಅನುಮಾನ ಎಲ್ಲ, ಅವ್ರಿವ್ರನ್ನ ನೋಡಿ ಅನುಮಾನ ಎಲ್ಲ, ಅವ್ರಿವ್ರ ಮಾತು ಕೇಳಿ ಅತ್ತೆಗಳ ಮೇಲೆ ಅನುಮಾನ ಇದ್ದೇ ಇರುತ್ತೆ. ಈಗಿನವ್ರಿಗೆ ಅವ್ರಿವ್ರನ್ನ ನೋಡೇ ಅನುಮಾನ ಬಂದ್ಬಿಟ್ಟಿರುತ್ತೆ. ಯಾರು ಅನುಮಾನ ಮಾಡೋದೇ ಬೇಡ. ಅವ್ರಿವ್ರನ್ನ ಅವ್ರ ಮನೇಲಿ ಅದು ಮಾಡಿರು, ಆ ಅತ್ತೆ ಇದು ಮಾಡಿದ್ಲು, ಸೀಮೆಎಣ್ಣೆ ಒಯ್ದ್ಲು, ವರದಕ್ಷಿಣೆ ಒಯ್ದ್ಲು, ಬೆಳಗ್ಗೆ ಆಗಿದ್ದರೆ ಟಿ ವಿಲಿ ತೋರಿಸೋದು ಅದೇ. ಇದನ್ನು ನೋಡಿ ಅನುಮಾನಗಳು ಅವ್ರಿಗೆ ಬೆಳೆದೇ ಹೋಗುತ್ತೆ ಅತ್ತೆ ಅತ್ತೆ ಮೇಲೆ ಬರದೇ ಹೋದರು. ಅದಕ್ಕೆ ಅತ್ತೆಗಿನ್ನ ಅಮ್ಮನೇ ವಾಸಿ. ಅಮ್ಮ ಹೆಂಗಿದ್ರೂ ಮಕ್ಳನ್ನ ನೋಡ್ಕೊತಾಳೆ, ಮಾಡ್ತಾಳೆ, ಎಲ್ಲ ಮಾಡ್ತಾಳೆ, ಹೇಳಿದ್ದು ಕೇಳ್ತಾಳೆ. ಅಮ್ಮಂಗಾದರೆ ಜೋರು ಮಾಡ್ಬೋದು, ಅತ್ತೆಗೆ ಜೋರು ಮಾಡೋಕ್ಕಾಗುತ್ತಾ? ಇಲ್ಲ. ಅದಕ್ಕೆ ಅಮ್ಮ ಮಾಡೋಷ್ಟು ದಿವಸ ಮಾಡಲಿ ನೋಡೋಣ ಅಂತ ಅಮ್ಮನ ಜೊತೆಯೇ ಇದ್ದು ಅಭ್ಯಾಸ ಮಾಡ್ಕೊಂಡು ಬಿಡುತ್ತವೆ, ಏನೂ ಮಾಡೋಕ್ಕಾಗಲ್ಲ.
ಯಾರ ಜೊತೆ ಅನುಕೂಲ ಆಗುತ್ತೋ ಅವ್ರ ಜೊತೆ ಇರ್ತಾರೆ. ಅದಕ್ಕೇನು ಮಾಡೋಕ್ಕಾಗತ್ತೆ? ಅವರಮ್ಮ ಮಾಡಿ ಹಾಕ್ತಾರೆ, ಮಕ್ಕಳು ನೋಡ್ಕೋತಾರೆ, ಬಾಣಂತನ ಎಲ್ಲ ಮಾಡ್ತಾರೆ. ಅಮ್ಮಂಗೆ ಜೋರು ಮಾಡಿದಂತೆ ಅತ್ತೆಗೆ ಜೋರು ಮಾಡೋಕ್ಕಾಗಲ್ಲ. ಅಮ್ಮನೇ ಬೇಕು, ಹೇಗೋ ಬಿಡು, ನನಗೂ ಆಗೋಲ್ಲ ಇವ್ರನ್ನೆಲ್ಲ ಸುಧಾರಿಸ್ಕೊಂಡು ಈ ಗಲಾಟೆ ತಡೆಯೋಕ್ಕೆ ಸಾಕು. ಒಂದು ಮಗುಗೆ ಏನೋ ಮಾಡಿದೆಯಲ್ಲ ಕೈಲಾದ್ದು ಸಾಕು, ಅವ್ರು ನೋಡ್ಕೋತಾರೆ. ಹ್ಞೂ, ನನಗೇನು ಬಂದು ಬಂದಾಗ ಚೆನ್ನಾಗಿ ನೋಡಿಕೊಂಡು ಕೂತಿದ್ದ ಬಳಿ ಮಾಡಾಕ್ತಾಳಲ್ಲ ಸಾಕು. ಏನು ಬಾರ್ದು ಅದು ಮಾಡು ಇದು ಮಾಡು ಅಂತ ಏನು ಹೇಳಲ್ಲ. ನನಗೆ ಊರಿಂದ ಊರಿಗೆ ಹೋದರೆ ಸ್ವಲ್ಪ ತೊಂದರೆ ಮಾಡೋಕ್ಕೆ, ಮನೇಲಿದ್ದರೆ ಹೇಗೋ ಮಾಡ್ತೀನಿ, ಅಲ್ಲಿ ಮಾಡ್ತಾಳಲ್ಲ ಅಷ್ಟೇ ಸಾಕು. ಕಷ್ಟ ಏನು ಕಷ್ಟ ಆದರೂ ಮನೇಲಿದ್ದರೆ ಅಡುಗೆ ತಿಂಡಿ ಮಾಡ್ಕೊಂಡಿರ್ತೀವಿ, ಆದರೆ ಬೇರೆ ಕಡೆ ಹೋದರೆ ಆಗೋದಿಲ್ಲ. ಈಗ ನಾನು ಬಂದಿರೋದು ಎಷ್ಟು ಕೆಲಸ ಅಷ್ಟು ನೋಡಿಕೊಂಡು ಜಾಸ್ತಿ ಮಾತಾಡದಂತೆ ಮಕ್ಕಳ ಜೊತೆ ಆಟ ಆಡಿಕೊಂಡು ಮಗನ ಜೊತೆ ಮಾತಾಡ್ಕೊಂಡು ಹೋಗಬೇಕು ಅಷ್ಟೆ. ಜಾಸ್ತಿ ನನಗೇನು ಆಗೋದಿಲ್ಲ, ಮಾಡೋದು ಇಲ್ಲ. ಮಾತಾಡಿ ಬಂದಿರೋ ಅಷ್ಟು ಕೆಲಸ ಇದ್ದುಕೊಂಡು ಹೋಗೋದು. ಏನು ಇಲ್ಲೇ ಇರಬೇಕು ಮಕ್ಕಳ ಜೊತೆ, ಮಕ್ಕಳ ಜೊತೆ ಇಲ್ಲೇ ಇರಬೇಕು ಅಂತ ಎಷ್ಟೋ ಸಲ ಅನಿಸುತ್ತೆ, ಏಜ್ ಆದಮೇಲೆ ಮಕ್ಕಳ ಜೊತೆ ಇರಬೇಕು ಅಂತ. ಆದರೆ ಅದು ನಮ್ಮ ಹಣೇಲಿ ಬರೆದಿರ್ಬೇಕಲ್ಲ, ನಾವು ಅವ್ರಿಗೆ ಹೊಂದ್ಕೋಬೇಕಲ್ಲ. ನಾವೇ ಅವ್ರಿಗೆ ಹೊಂದ್ಕೊಳ್ಳಲ್ಲ ಅಂದಮೇಲೆ ಹ್ಞೂ ಮಾಡ್ದ ಅದು ಮಾಡ್ತ ಆದಿದ್ದು ಮಾಡ್ಕೊಂಡು ತೆಪ್ಪಗೆ ಊರಲ್ಲಿರೋದೇ ವಾಸಿ. ನಾವೇ ಹೊಂದ್ಕೊಂಡು ಹೋಗ್ಬೇಕಪ್ಪ. ಅವ್ರ ಗಲಾಟೆ ಅದು ಇದು ಸರಿ ಹೋಗಲ್ಲ, ಇದು ಸರಿ ಹೋಗಲ್ಲ ಅಂತಂದರೆ ಅದೆಲ್ಲ ಆಗಲ್ಲ. ಹುಡುಗರು ಹೆಂಗಿರ್ತಾರೋ ಅವ್ರಿಗೆ ಹೊಂದ್ಕೊಂಡೋಗಂಗಿದ್ರೆ ಅಲ್ಲಿರಬೇಕು, ಇಲ್ಲದೆ ಹೋದರೆ ನಿಮ್ಮ ಪಾಡಿಗೆ ನೀವು ಇರಬೇಕು. ಹ್ಞೂ, ಅದೇ ಸರಿ ಇರ್ತಾರೋ ಅಷ್ಟೇ. ಯಾಕಂದರೆ ದುಡ್ಡಿಗೆ ಹೇಗೆ ಪರ್ಸೆಂಟೇಜ್ ಹಾಕ್ತೀವೋ ಮನುಷ್ಯಂಗೂ ಹಾಗೆ ಒಳ್ಳೆಯವರಾಗಿರ್ತಾರೆ. ಅವ್ರಿಗೆ ಸ್ವಲ್ಪ ಸರಿ ಮಾಡ್ಕೊಳ್ಳೋಕೆ ನಾವು ನಾವು ಅಷ್ಟೇ, ನೀವು ಅಷ್ಟೇ, ಯಾರು ಏನು ಹೆಚ್ಚು ಕಡಿಮೆ ಅಲ್ಲ. ದೂರದ ಬೆಟ್ಟಕ್ಕಿಂತ ಹತ್ತಿರ ಇರೋರು ಸ್ವಲ್ಪ ಮಾಡೋ ಅಂಥವ್ರು ಬೇಕಾಗಿ ಇಟ್ಕೊಂಡು ಇರಬೇಕು. ಇಷ್ಟನ್ನೇ ಕೊನೆ ಅಲ್ಲ, ಮೊದಲು ಇಲ್ಲ ಈ ಕೆಲಸ ಏನು ಅಷ್ಟು ನೋಡೋಣ, ಈಗ ಬಂದಿರೋ ಕೆಲಸ ಎಷ್ಟು ಅಷ್ಟು ನೋಡೋಣ. ಮಗನಿಗೆ ಹೇಳಿದಳು ಮಗನಿಗೆ ಹೇಳಿದಳು ರಂಜಿತಾ, ನೀನೇ ತಂದು ಕೊಟ್ಬಿಡು.
ನೀನೇ ತಂದುಬಿಡು ಪ್ರೆಸೆಂಟೇಷನ್ ಎಲ್ಲ. ಹ್ಞೂ, ಏನು ಕೊಡಬೇಕು ಕೊಟ್ಟರೆ ತುಮಕೂರಿನಲ್ಲಿ ಏನು ಕೊಡ್ಬೇಕು ಹೇಳು, ತರ್ತೀನಿ. ಹ್ಞೂ, ಕೊಟ್ಟರೆ ತುಮಕೂರಿನಲ್ಲಿ ಒಂದು ಸೈಟ್ ಕೊಡಿಸು, ಯಾರು ಬೇಡ ಅಂತಾರೆ. ಹೆಣ್ಮಗಳು ಹೆಣ್ಮಗ್ಳಿಗೆ ಎಷ್ಟು ಕೊಟ್ಟರು ದೇವರು ಒಳ್ಳೇದು ಮಾಡ್ತಾನೆ. ಹೆಣ್ಮಗ್ಳಿಗೆ ಎಷ್ಟು ಮಾಡಿರೋ ಅದು ಡಬ್ಬಲ್ಲು ನಮಗೆ ಸಿಗುತ್ತಂತೆ. ಹಾಗೆ ಎಷ್ಟು ಮಾಡಿರ್ತೀವೋ ಅದು ಡಬ್ಬಲ್ಲು ಸಿಗುತ್ತೆ, ಇನ್ನೂ ಜಾಸ್ತಿನೂ ಸಿಗುತ್ತಂತೆ. ಅದಕ್ಕೆ ಹೆಣ್ಮಕ್ಳಿಗೆ ಮಾಡಬೇಕು, ಅವ್ರನ್ನ ಮಾಡಿ ಅಂತ ಕೇಳಬಾರ್ದು. ಅದು ಯಾಕಂದರೆ ಕೊಟ್ಟ ಹೆಣ್ಣು, ಅವರನ್ನು ಮಾಡಿ ಅಂತ ಕೇಳೋದು ಸರಿಯಲ್ಲ. ಹೌದು, ಅವು ಅವರು ಅವ್ರ ಮನೆ ಪರಿಸ್ಥಿತಿ ಎಲ್ಲದಕ್ಕೂ ಹೊಂದ್ಕೊಂಡು ಇರಬೇಕು. ಅವರು ಅತ್ತೆ ಮನೆ ಪರಿಸ್ಥಿತಿಗಳಿಗೆ ಹೊಂದ್ಕೊಂಡಿರಬೇಕು. ಹ್ಞೂ, ಮಗುಗೆ ಸರ ಕೊಡು, ಚಿನ್ನ ಪನ್ನ ಈಗ ಬೇಡ, ಯಾವಾಗಲೋ ಆದಾಗ ನೋಡೋಣ. ಸೀರೆ ಒಂದು ಕೊಡಿಸ್ತೀನಿ, ಸೀರೆ ಬಟ್ಟೆ ಕೊಡಿಸ್ತೀನಿ, ತಗೊಂಡು ಹೋಗು ಸಾಕು. ನೀನು ಬಂದಿದ್ದರೆ ಚೆನ್ನಾಗಿರೋದು. ನನಗೆ ಡ್ಯೂಟಿ, ನಾನೇ ನಾನೆಲ್ಲಿ ಬರೋಕ್ಕಾಗುತ್ತೆ, ಡ್ಯೂಟಿ ಬಿಟ್ಟು ಬರೋಕ್ಕಾಗುತ್ತಾ? ಅವ್ರು ಮೊದಲೇ ಹೇಳಿದರೆ ನೋಡ್ಬೋದಾಗಿತ್ತು. ಅವರು ಹೇಳಿರೋದು ಈಗ, ನಿನ್ನೆ ಮೊನ್ನೆ ಹೇಳಿಬಿಟ್ರೆ ನಾವು ಬರೋಕ್ಕಾಗುತ್ತಾ? ಆಗೋಲ್ಲ. ಅವ್ರು ಮೊದಲೇ ನಮಗೆ ತಿಳಿಸ್ಬೇಕಾಯಿತು, ಇಪ್ಪತ್ತು ದಿವಸ ಮುಂಚೆ, ತಿಂಗಳು ಮುಂಚೆ ತಿಳಿಸ್ಬೇಕು. ಇನ್ನು ನೀನು ಹೋಗಿ ಬನ್ನಿ, ಅದೆಲ್ಲ ಯಾಕೆ ಬೇಕು ಇವಾಗ? ನೀವು ಆರಾಮಾಗಿ ನೀವಿಬ್ಬರು ಹೋಗಿ ಬನ್ನಿರಿ, ಆರಾಮಾಗಿ ಇದ್ದೀರ. ರಜಾ ಎಲ್ಲ ಕೊಡಲ್ಲ ಅಂತೀರ, ಆಯಿತು ಬಿಡು, ಸರಿಯಾಗಿ ಮಾಡ್ತೀವಿ. ನಾನು ಸ್ವಲ್ಪ ಜಾಸ್ತಿ ಎಲ್ಲರನ್ನೂ ಹಚ್ಚಿಕೊಳ್ಳೋದು. ಅನೀಶಾ ಕೊಡಿಸ್ತಾಳೆ, ಅನೀಶಾ ಕೊಡಿಸ್ತಾಳೆ, ಸೀರೆ ತೆಗೆದುಕೊಂಡು ಹೋಗ್ತೀನಿ. ಇಲ್ಲ, ನಾನು ಬರ್ತೀನಿ ನಡಿ ಅಂಗಡಿಗೆ, ಬಂದು ಎಲ್ಲ ಕೊಡಿಸ್ತೀನಿ. ಮಗ ಹೇಳಿದಾಗ ಹ್ಞೂ ಆಯಿತು ಬಾರಪ್ಪ, ನೀನು ಬಂದರೆ ಸರಿ, ನೀನು ಇರಬೇಕು ಇಲ್ಲ ನಿಮ್ಮ ಅಪ್ಪ ಇರಬೇಕು ನನಗೆ. ಅತ್ತ ಈ ಸೀರೆ ತಗೊಳ್ಳೋ, ಈ ಸೀರೆ ತಗೊಳ್ಳೋ, ಭಾರಿ ಸೀರೆ, ಜರಿ ಸೀರೆ, ನನಗೆ ಹಿಡ್ಸೋಲ್ಲ ಅತ್ತೆ, ಈ ಸೀರೆ ತಗೊಳ್ರಿ, ಜರಿ ಸೀರೆ ಚೆನ್ನಾಗಿರುತ್ತೆ ಫಂಕ್ಷನ್ಗೆ ಅಂತ ಹೇಳಿದಳು. ಏ ನಂಗೆ ಜರಿ ಸೀರೆ ಹಿಡ್ಸೋಲ್ಲ ಕಣೆ, ಅವಳಿಗೆ ಅವಳು ಅವಳಿಗೆ ದಿವಸ ಉಟ್ಕೊಳ್ಳೋ ಸೀರೆನೇ ಸರಿ ಚೆನ್ನಾಗಿರುತ್ತೆ, ಫ್ಯಾನ್ಸಿ ಸೀರೆಗಳೇ ಚೆನ್ನ ಅಂತಂದ್ಬಿಟ್ಟು ಫ್ಯಾನ್ಸಿ ಆರಿಸ್ಕೊಂಡು ಇಟ್ಕೊಂಡ್ಳು. ನೀವೇ ಆರಿಸ್ಕೊಂಡ್ರೆ ನಮ್ಮನ್ನು ಯಾಕೆ ಕರಿಬೇಕು, ನೀವೇ ಆರಿಸ್ಕೊಂಡ್ರೆ ನಮ್ಮನ್ನು ಯಾಕೆ ಕರಿಬೇಕು, ನಾವು ಆರಿಸ್ತಿರ್ಲಿಲ್ವ? ತಗೊಳ್ರಿ ಇದು ಮೈಸೂರು ಸಿಲ್ಕು ಅಂದರೆ ಫಂಕ್ಷನಿಗೆ ಸರಿ ಅಂತ ಹೇಳಿದೆ ಅಷ್ಟೇ. ಅನೀಸಾ ಹೇಳೋದು ಕೇಳಿ ಏನೂ ಬೇಡ, ನನ್ನ ಮಗಳಿಗೆ ಇದು ಚೆನ್ನಾಗಿ ಕಾಣುತ್ತೆ ಅಂತ ಕ್ರೇಪ್ ಸೀರೆ ತಗೊಂಡು ಇಟ್ಕೊಂಡ್ಳು. ಅವ್ರ ಮಗುಗೆ ಕುರ್ತಾ ಪ್ಯಾಂಟು ಸೆಟ್ಟು ಎಲ್ಲ ತಗೊಂಡು ರಾಮರಾಜ್ ಸೆಟ್ಗಳು ಎಲ್ಲ ತಗೊಂಡು ಇಟ್ಕೊಂಡ್ರು. ನೋಡ ನೋಡಲ್ಲಿ ದುಡ್ಡೇ ದುಡ್ಡು ಕೊಟ್ಟರೆ ಅವರು ತಗೊತಿದ್ರು. ಸೈಜ್ ಹೇಗಿರುತ್ತೋ ಏನೋ. ದುಡ್ಡು ಕೊಟ್ಟರೆ ಫಂಕ್ಷನ್ಗಳಲ್ಲಿ ಡ್ರೆಸ್ಸು ಇದು ತಗೊಂಡೋಗೋಕ್ಕಿಂತ ನೀನು ದುಡ್ಡು ಕೊಟ್ಬಿಟ್ಟಿದ್ರೆ ಅವರೇ ತಗೊಳ್ಳೋರು. ಸೈಜ್ ಸರಿ ಇರುತ್ತೋ ಇಲ್ವೋ ಯಾರಿಗೆ ಗೊತ್ತು. ಅಯ್ಯೋ ಹಾಗೆಲ್ಲ ಆಗಲ್ಲ, ದುಡ್ಡು ಕೊಡೋಕ್ಕಾಗಲ್ಲ, ಇವಾಗ ಏನಾದ್ರು ಕೊಡಲೇಬೇಕು. ಹ್ಞೂ ದುಡ್ಡು ಕೊಡು, ಅದನ್ನು ಕೊಟ್ಟು. ಈಗೇನು ಚೆನ್ನಾಗಿದೆಯೋ ಇಲ್ವೋ? ರಾಮ ರಾಮರಾಜ್ದು ಚೆನ್ನಾಗೇ ಇದ್ದೇ ಇರುತ್ತೆ. ಅವನು ಅವನು ಸಣ್ಣವನಿದ್ದಾಗ ಇಂಥದ್ದೇ ತಂದುಕೊಟ್ಟಿದ್ದೆ, ಚೆನ್ನಾಗಿದೆ, ಇನ್ನು ಮುಂದೆ ಕೊಡೋಣ ಇದನ್ನು. ಅನುಷಾ ಮತ್ತು ಅವಳ ಅಣ್ಣನ ಹೆಂಡತಿ ಇವರು ಬಂದಿದ್ದವರು ತಗೊಳ್ಳೆ ಯಾವುದೋ ಒಂದು, ನಮಗೆ ನಾವು ಹೇಳಿದ್ದು ಬೇಡ ಅಂತಾರೆ. ಮನೆಗೆ ಬಂದು ಫೋನ್ ಮನೆಗೆ ಬಂದಾಗ ಫೋನ್ ಮಾಡಿ ಹೇಳಿದಳು. ಅದನ್ನೇ ಕೇಳಿ ಅವಳು, ನೋಡು ಅಮ್ಮ ನಿನಗೇನು ಏನೂ ಗೊತ್ತಾಗಲ್ಲ ಶಾಸ್ತ್ರ ಎಲ್ಲ. ಮಗಳು ಫೋನ್ ಮಾಡಿದಳು, ಅಮ್ಮ ನಿನಗೇನೂ ಗೊತ್ತಾಗಲ್ಲ ಶಾಸ್ತ್ರ ಎಲ್ಲ ಏನು ತರಬೇಕು ಅಂತ ಗೊತ್ತಾಗಲ್ಲ, ನನಗೆ ನೀನು ರೇಷ್ಮೆ ಸೀರೆನೇ ತರಬೇಕು. ಆಯಿತು, ಮಗಂಗೆ ಅಜ್ಜಿ ಮನೆದು ಅಂತ ಉಂಗುರನೋ ಬೆಳ್ಳಿ ಪಾತ್ರೆನೋ ತರಬೇಕು. ಡ್ರೆಸ್ ತಂದಿದ್ದೀನಿ, ಅದು ಸೈಜ್ ಆಗುತ್ತೋ ಇಲ್ವೋ, ಆಗದೆ ಹೋದರೆ ವಾಪಸ್ ಕೊಡು. ಆಯಿತು ನೋಡ್ತೀನಿ ಬಿಡು, ನಾನು ರೇಷ್ಮೆ ಸೀರೆ ತಗೋಬೇಕು ತರಬೇಕಷ್ಟೆ. ಆಯಿತು ಬಿಡು, ಅದೇನು ಭಾರಿ ತರ್ತೀನಿ. ಎಲ್ಲ ರೆಡಿ ಮಾಡಿಕೊಂಡು ಮೇಲೆ ಇವರು ನಾನು ಬರ ಎಲ್ಲ ರೇಷ್ಮೆ ಸೀರೆ ಇಲ್ಲೇ ಹೋಗಿ ಅವ್ರ ಊರಿನಲ್ಲೇ ಹೋಗಿ ರೇಷ್ಮೆ ಸೀರೆ ರುಕ್ಮಿಣಿ ಹಾಲ್ನಲ್ಲಿ ತಂದಳು. ರುಕ್ಮಿಣಿ ಹಾಲ್ ಅಲ್ಲೇ ಹೋಗ್ಬಿಟ್ಟು ಅವ್ರ ಊರಿನಲ್ಲೇ ರೇಷ್ಮೆ ಸೀರೆ ತಂದಳು. ನಾನು ಬರಲ್ಲ, ಅವಳು ಸರಿಯಾಗಿ ಹೇಳಿಲ್ಲ. ಮನೆಗೆ ಬಂದು ಹಾಂ ನಾನು ಬರಲ್ಲ ಹೊರಟಾಗಿ ಇವರು ನಾನು ಬರಲ್ಲ, ಅವಳು ಸರಿಯಾಗಿ ಹೇಳಿಲ್ಲ. ಸರಿ ಮಾಡ್ಕೊಂಡು ಇನ್ನೇ ಅಮ್ಮನ ಅಮ್ಮ ಫಂಕ್ಷನ್ ಫಂಕ್ಷನ್ಗೆ ಹೋಗ್ತಿದ್ರೆ ಏನಂತಾರೆ, ಬರಲ್ಲ ಅಂತ ಅಂದ್ಬಿಟ್ರೆ ನಡ್ರಿ ಸುಮ್ಮನೆ ಎಲ್ಲ ರೆಡಿ ಮಾಡಿ ಹೊರಟಿದ್ದೀರ, ಇವಾಗ ಹೋಗೋದು ಬೇಡ ಅನ್ನೋದು ಬೇಡ. ಅವ್ರಿಗೆ ಹೆಚ್ಚಿಗೆ ಈಗ ಮಾಡೋಕ್ಕಾಗಲ್ಲ, ಹೇಗಾದರೂ ಬರೋಣ ಆಗಲಿ, ನಾನು ಬರಲ್ಲ ಆದರೆ ಬರಲ್ಲ. ಅಷ್ಟರಲ್ಲಿ ಅವಳು ಅವಳ ಫೋನ್ ಬಂತು. ಹಾಂ ಮಗಳೇ, ಮಾಡ್ತಾ ಮಾಡ್ತಾ ರೆಡಿ ಮಾಡ್ಕೋತಾ ಇದ್ದಾಳೆ ಅಂತ ಎತ್ತಿಕೊಂಡು, ಹಲೋ ಅದು ನೀನು ಬರಬೇಕಷ್ಟೆ, ಅವನಿಗೂ ಬರೋಕ್ಕೆ ಹೇಳಿದ್ದಾರೆ.
ಅವನಿಗೂ ಬೇಡ, ಅವನಿಗೂ ಬರೋಕ್ಕೆ ಹೇಳಿದ್ದಾರೆ ಇವರು, ನೀನು ಬರಬೇಕಷ್ಟೆ. ನಾನು ಇನ್ನೊಮ್ಮೆ ಬಂದಾಗ ಬರ್ತೀನಿ, ದೂರ ಬಂದು ಬರೋಕ್ಕಾಗಲ್ಲ ಅಂದ. ಎಲ್ಲ ನಾವೇ ನೋಡ್ಕೋಬೇಕು. ನಾನು ಇನ್ನೊಂದು ಸಲ ಬರ್ತೀನಿ, ನಾನು ಬಂದಾಗ ಬರ್ತೀನಿ, ನೀನು ಬಾ, ಫಂಕ್ಷನಿಗೆ ಬರದೇ ಇರಬೇಡ, ಇನ್ನೊಂದು ಸಲ ಬಂದಾಗ ಮನೆಗೆ ಬಂದು ಹೋಗ್ತೀನಿ. ಆಯಿತು, ಆದರೂ ಬರ್ತೀವಿ ಬಿಡು, ಅದಕ್ಕೇನಂತೆ, ನಮಗೇನು ಇಷ್ಟ ಇಲ್ವಾ, ನಮಗೂ ತುಂಬ ಇಷ್ಟ. ನಮ್ಮದು ನಮ್ಮ ಹುಡುಗ ನಮ್ಮ ಹುಡುಗಂದಕ್ಕೆ ಬರದೇ ಹೋದರೆ, ನಾವು ಬರದೇ ಇದ್ದರೆ ಇನ್ಯಾರು ಬರ್ತಾರೆ? ಹ್ಞೂ ಸುಮ್ಮನೆ ಬರ್ತೀವಿ. ಆಯಿತು ಅಣ್ಣ, ಜನ ಇದ್ದಾರೆ, ಹೋಟೆಲ್ಲು ಎಲ್ಲ ಬುಕ್ ಮಾಡಿಸ್ತೀನಿ, ಜನ ಇದ್ದಾರೆ ಮನೇಲಿ, ಹೋಟೆಲೆಲ್ಲ ಬುಕ್ ಮಾಡಿಸ್ತೀನಿ, ಬಾ, ಅಲ್ಲೇ ಬಂದು ಉಳ್ಕೊಂಡು ಬೆಳಗ್ಗೆ ಫಂಕ್ಷನಿಗೆ ಬನ್ನಿ. ಕಾರ್ನಲ್ಲೇ ಹೋಗೋಣ ಅಂದುಕೊಂಡವಳು ಬೇಡ, ಮತ್ತೆ ಬೇಡ, ಅದು ಬೇಡ, ಇದು ಬೇಡ ಅಂತ ರಾಮಾಯಣ ಮಾಡ್ತಾರೆ. ತಮ್ಮ ಅಣ್ಣ ಎಲ್ಲ ಕರೆದುಕೊಂಡು ಹೋಗಲಿ ಅಂತ ಅಂದರೆ ಬೇಡ, ದೂರ ಏನು ರಿಸ್ಕ್ ಆಗುತ್ತೆ, ಬಸ್ ಬಸ್ಸಲ್ಲೇ ಹೋಗೋಣ ಅಂತ ಬಸ್ಸಲ್ಲೇ ಹೊರಟರು. ಎರಡು ದಿನಕ್ಕೆ ಬಟ್ಟೆ ಸುಮಾರಾಗಿ ದುಡ್ಡು ಇಟ್ಟುಕೊಂಡು ರೆಡಿಯಾಗಿ ಪರ್ಸು ವ್ಯಾನಿಟಿ ಬ್ಯಾಗು ಎಲ್ಲ ರೆಡಿ ಮಾಡಿಕೊಂಡು ಹೊರಟರು. ಕಾಫಿ ಮುಗಿಸ್ಕೊಂಡು ಬಸ್ಸಿಗೆ ಹೊರಟರು. ಸ್ವಲ್ಪ ಕಾದು ಬಸ್ಸು ಹಿರಿಯೂರಿಗೆ ಹೋಟೆಲ್ನಲ್ಲಿ ಹೋಟೆಲ್ನಲ್ಲಿ ತಿಂಡಿ ತಿಂದರು. ಹಿರಿಯೂರಿನಲ್ಲಿ ಬಂದು ಬಸ್ ಸ್ಟ್ಯಾಂಡಲ್ಲೇ ಹೋಟೆಲ್ನಲ್ಲಿ ತಿಂಡಿ ತಿಂದರು. ಮಯೂರ ಹೋಟೆಲ್ಗೆ ಹೋಗಿದ್ರೆ ಚೆನ್ನಾಗಿರೋದು, ಆದರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹೋಟ್ಲು ಸ್ವಲ್ಪ ಸಾಂಬಾರು ಸುಮಾರಾಗಿತ್ತು, ಸಾಂಬಾರೇ ಚೆನ್ನಾಗಿರಲಿಲ್ಲ. ಇಡ್ಲಿ ಚಟ್ನಿ ಚೆನ್ನಾಗಿತ್ತು, ಎಲ್ಲ ತಿಂದರು. ಇಡ್ಲಿ ಚಟ್ನಿ ತಿಂದರು. ಅಷ್ಟೇ ಅವಳಿಗೆ ಹೊರಗಡೆ ಒಳ್ಳೆ ಹೋಟೆಲ್ ಬೇಕು, ಎಲ್ಲೋದರೂ ಅವಳಿಗೆ ಹೊರಗಡೆ ಹೋಟ್ಲ್ ಬೇಕು. ಹ್ಞೂ, ನಿನಗೆ ಹೋದ ಕಡೆ ಎಲ್ಲ ಒಳ್ಳೆ ಹೋಟ್ಲೇ ತರೋಕ್ಕಾಗಲ್ಲ, ಬೇಕಾದಾಗ ಒಳ್ಳೆ ಹೋಟ್ಲಿಗೆ ಹೋಗೋಣ, ಈಗ ಇರೋದು ತಿನ್ನು. ಅದಕ್ಕೆ ನಾನು ಬರಲ್ಲ, ಅದೇ ಬೇಕು ಇದೇ ಬೇಕು ಅಂತೀಯ. ಆದರೆ ಈಗ ಎಲ್ಲೂ ಹೋಗೋಕ್ಕಾಗಲ್ಲ ಬಿಡು, ಸ್ವಲ್ಪ ಸಾಂಬಾರು ಸಾಂಬಾರು ಸುಮಾರಾಗಿದೆ, ಅಡ್ಜಸ್ಟ್ ಮಾಡ್ಕೊ, ಹೇಗೋ ಒಂದು ದಿವಸದ್ದು ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಸೀದಾ ಹೊಸಪೇಟೆಗೆ ಬಸ್ ಹತ್ತಿದರು. ಆ ಕಡೆಯಿಂದ ಆದರೆ ಹೋದಂಗೆ ವಿಡಿಯೋ ಮಾಡಿಕೊಂಡು ಆ ಕಡೆಯಿಂದ ವಿಡಿಯೋ ಮಾಡಿಕೊಂಡು ಎಲ್ಲ ಹೋದರೂ ಬಿಡೋಲ್ಲ, ಎಲ್ಲಿ ಹೋದರೂ ಬಿಡಿಯಲ್ಲ ವಿಡಿಯೋ ಮಾಡೋದು ಅಂತ ಅನ್ನಿಸ್ಕೊಂಡು ಹೊರಟಿದ್ದಾಯಿತು. ಹೋಟೆಲ್ಲು ಹೊಸಪೇಟೆ ನೋಡಿ, ನೋ ಹೊಸಪೇಟೆ ಎಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ, ಅಲ್ಲೆಲ್ಲ ನೋಡೋಕ್ಕೆ ಹೋಗೋಣ. ನೋಡೋಕ್ಕಲ್ಲ ನಾವು ಬಂದಿರೋದು, ಫಂಕ್ಷನಿಗೆ ಬಂದಿರೋದು, ಫಂಕ್ಷನ್ ಮುಗಿಸ್ಕೊಂಡು ಹೊರಡಬೇಕಷ್ಟೇ. ಹೋಟೆಲ್ ಎರಡು ಮಾಡಿ ಊಟ ತುಂಬ ಚೆನ್ನಾಗಿತ್ತು. ರಾತ್ರಿ ಅಲ್ಲಿ ಹೋಟೆಲ್ಗೆ ಹೋದಾಗ ಊಟ ತುಂಬ ಚೆನ್ನಾಗಿತ್ತು.
ಏನು ಹೊಸಪೇಟೆ ಹೋಟೆಲ್ ಊಟ ಸಖತ್ತಾಗಿತ್ತು. ಬೆಳಗ್ಗೆ ಆ ತಿಂಡಿ ತಿಂದಿದ್ದಕ್ಕೂ ಈಗಲಾರು ಊಟ ಮಾಡಿ ಅಚ್ಚುಕಟ್ಟಾಗಿ ಊಟ ಮಾಡಿವಲ್ಲ. ಹ್ಞೂ ಸಾರು, ಹುಳಿ, ಸಾಂಬಾರು ಎಲ್ಲ ಚೆನ್ನಾಗಿದೆ ಅಂದ್ಕೊಂಡು ತಿಂದಿದ್ದಾಯಿತು. ಎರಡು ಪೇಜಿದೆ. ದೇವ್ರ ಸಮಾರಾಧನೆ ಎಲ್ಲ ಅವರ ಅವ್ರ ಥರನೇ ಇತ್ತು. ದೇವ್ರ ಸಮಾರಾಧನೆ ನಾವು ಯಾಕೆ ಹೋಗೋಣ, ಬೇಡ ಹೋಗೋದೇ. ಇಬ್ಬರು ಬೆಳಗ್ಗೆ ಛತ್ರಕ್ಕೆ ಹೋಗಿ ಚೆನ್ನಾಗಿ ಮಾತಾಡಿಸಿದ್ರು. ಸ್ವಲ್ಪನೂ ಯಾವುದು ಸ್ವಲ್ಪನೂ ಯಾವುದು ಏನು ಬೇರೆ ಎಲ್ಲ ಅನ್ನೋದೇ ಮಾವ ಅಳಿಯ ತುಂಬ ಚೆನ್ನಾಗಿ ಮಾತಾಡಿದರು. ಇವಳು ತಬ್ಬಿಬ್ಬಾದಳು. ಆಹಾ, ಮನೇಲಿದ್ದರೆ ಅಷ್ಟೊಂದು ಅನ್ಸಾಡೆ ಮಾಡ್ತಾರೆ, ಅವರು ಅಷ್ಟೇ ಇವರು ಅಷ್ಟೇ. ಮನೇಲಿದ್ದರೆ ಅನ್ಕೊಂಡು ಕೂತಿರ್ತಾರೆ, ಎದುರಿಗೆ ಬಂದರೆ ಆಹಾಹಾ ಏನು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಇಬ್ರಿಗೂ ಒಬ್ರಿಗೊಬ್ರು ಏನು ಅಯ್ಯೋ ಅಯ್ಯೋ. ನೋಡಿ ಅವಳಿಗೆ ಖುಷಿ ಆಯ್ತು, ಹಿಂಗೆ ಇರಬಾರ್ದ ಇವರು, ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಮಗಳಿಗೆ ಮಗಳ ಜೊತೆ ಓಡಾಡ್ಕೊಂಡು ಎಲ್ಲ ಮಾಡಿಕೊಂಡು ಅವಳಿಗೂ ಒಂಚೂರು ಏನಾರು ಹೆಲ್ಪ್ ಮಾಡಿಕೊಂಡು ಇರಬಾರ್ದ ಅಂತ ಅಂದ್ಕೊಂಡ್ಳು. ಅದೆಲ್ಲ ಆಗೋಲ್ಲ, ಆದಷ್ಟಾಗಲಿ. ಈಗ ನೋಡು ತಬ್ಬಿಬ್ಬಾದಳು ಅಂತ. ಇನ್ನು ತಬ್ಬಿಬ್ಬಾದಳು. ಹಾಂ, ಇವ್ರಿಗೆ ಮನೇಲಿ ಸುಮಾರಾಗಿ ಮಾತಾಡ್ತಾರೆ, ಆದರೆ ಅಮ್ಮ ಮಗಳು ಎಲ್ಲ ಮುಖ ನೋಡಿಕೊಂಡು ಅಮ್ಮ ನೋಡು, ಇಲ್ಲಪ್ಪ ನನಗೇನು ದ್ವೇಷ ಇಲ್ಲ, ನಾನು ದೂರ ದೂರ ಇರೋದ್ರಿಂದ ಹಾಗೆ, ನನಗೇನು ನಿಮ್ಮ ಮೇಲೆ ದ್ವೇಷ ಇಲ್ಲ ಮಾವ, ನನಗೆ ನೀವು ದೂರ ಇರೋದ್ರಿಂದ ಹಾಗೆ ಅಷ್ಟೇ, ಹತ್ತಿರ ನಮಗೆ ಬರೋಕ್ಕೆ ಹೋಗೋಕ್ಕೆ ಆಗಲ್ಲ, ನಾವು ಅತ್ತೆ ಜೊತೆ ನಮ್ಮ ಡ್ಯೂಟಿ ಅಂಥದ್ದು, ನಮ್ಮ ಅತ್ತೆ ಜೊತೆಯೂ ಇದ್ದೀನಿ, ನಮ್ಮ ಅತ್ತೆ ಬಂದಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಮನೇಲಿ ಬಂದೆಲ್ಲ ಇದ್ದು ನಂಗೆ ಮಾಡಿ ಎಷ್ಟು ಖುಷಿಯಾಗಿ ಇದ್ವಿ, ಚೆನ್ನಾಗಿತ್ತು. ಮಾವನೂ ಅಷ್ಟೇ ದೇವರು ಅಂತಾರೆ, ನಮ್ಮ ಅಳಿಯನೂ ಅಷ್ಟೇ ಒಳ್ಳೆಯವರು ಅಂತ ಅಂದ್ಕೊಂಡು ಹೇಗೋ ಬಿಡು, ಒಂದು ಕಡೆನಾದರೂ ಸರಿಯಾಗಿ ಮಾತಾಡ್ಕೊಂಡಿದ್ರೆ ಆಯಿತು, ಬಂದ ಕಡೆನಾದ್ರು ಸರಿ ಮಾ ಸರಿಯಾಗಿ ಮಾತಾಡ್ಕೊಂಡಿದ್ರೆ ಆಯಿತು. ನನಗೆ ನೀವು ಎಲ್ಲ ಅಲ್ಲೇ ಕುಳ್ತಿರಿ, ಊಟ ಮಾಡಿ ತಾಂಬೂಲ ತೆಗೆದುಕೊಂಡು ಹೋಗಬೇಕು, ಇಲ್ಲ ಹೀಗೆ ಆದರೆ ಸಾಕಿತ್ತು, ಯಾಕೆ ಬೇಕಿತ್ತು ಎಲ್ಲ ರಾಮಾಯಣ, ಹೀಗೆ ಇದ್ದಿದ್ದರೆ ಸಾಕಾಗಿತ್ತು, ಎಲ್ಲ ಯಾಕೆ ಬೇಕು ರಾಮಾಯಣ, ಏನೂ ಇಲ್ಲ, ನೀನು ಏನೇನೋ ಹೇಳಬೇಡ, ಹ್ಞೂ ಬಿಡ್ರಿ ದೂರ ಸರಿಯಾ ಸರಿಯಾಗಿ ಇರಲ್ಲ. ಅದೇನೋ ನೋಡಿ ಖುಷಿ ಪಡ್ತೀರಿ ನೀವು. ಅವರು ಸರಿಯಾಗಿ ಹೀಗೆ ಮಾತಾಡ್ಕೊಂಡು ಇದ್ದಿದ್ದರೆ ನಾನು ಯಾಕೆ ಇಷ್ಟು ಒದ್ದಾಡಬೇಕಾಗಿತ್ತು? ಜಗಳ ಆಡಿಕೊಂಡು ನನಗೆ ಎಲ್ಲ ತಪ್ಪಿಸಿದ್ರಿ. ಎಷ್ಟು ಫಂಕ್ಷನ್ ಮಾಡಬೇಕಾಗಿತ್ತು, ಇನ್ನೂ ಏನೇನು ನೋಡಬೇಕಾಗಿತ್ತು ಇವ್ರ ಜೊತೆ ಎಲ್ಲ. ಮೊದಲೇ ಒಂದು ಒಂದು ಸ್ವಲ್ಪ ದಿವಸ ಇವ್ರ ಜೊತೆ ಇದ್ದರೂ ಎಷ್ಟು ಊರುಗಳು, ಎಷ್ಟು ಎಲ್ಲ ನೋಡಿದೆ, ಎಷ್ಟು ಚೆನ್ನಾಗಿತ್ತು. ಖುಷಿಯಾಗಿ ತಿರ್ಕೊಂಡು ನಾನು ಒಬ್ಬಳೇ ಅನಿಸಿರಲಿಲ್ಲ, ಹಾಗೆ ಜೊತೇಲಿ ಇಟ್ಕೊಂಡಿದ್ದು, ಜೊತೇಲಿದ್ವಿ, ಎಲ್ಲ ಚೆನ್ನಾಗಿದ್ವಿ. ಹಾಗೆ ಇರ್ಬೋದಾಗಿತ್ತು ನೀವು ಜಗಳ ಕದನ ಮಾಡ್ಕೊಂಡು ಇಲ್ಲದೆ ಹೋಗಿದ್ದರೆ. ಎಷ್ಟು ಯಾಕೆ ಬೇಕಾಯಿತು ಎಲ್ಲ ರಾಮಾಯಣಗಳು? ಆರಾಮಾಗಿ ಒಬ್ರಿಗೊಬ್ರು ಮಾತಾಡ್ಕೊಂಡು ಏನೋ ಸಣ್ಣ ವಿಷಯಗಳಿಗೆ ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀರ. ಒಬ್ರಿಗೊಬ್ಬರು ಬರೋಂಗಿಲ್ಲ, ಹೋಗೋಂಗಿಲ್ಲ, ಮಾಡೋಂಗಿಲ್ಲ. ಹ್ಞೂ ಏನೋ ಈಗಲಾದ್ರು ಬಂದಿದ್ದೀರಲ್ಲ ಬಿಡು, ಅದೇ ಸಮಾಧಾನ. ಹಣ ಅಂತಸ್ತು ಅಂತ ಕಾಲ ಓಡೋಗುತ್ತೆ. ಹ್ಞೂ ಎಷ್ಟು ಫಂಕ್ಷನ್ ಮಾಡಬೇಕಾಗಿತ್ತು, ಇನ್ನೂ ಎಷ್ಟು ಕಡೆ ಓಡಬೇಕಾಗಿತ್ತು. ಹ್ಞೂ ಓಡಾಡು, ಓಡಾಡ್ದಂಗೆ ಎಲ್ಲ ಓದು. ಈಗ ಓಡಾಡು, ಬಂದಿದ್ದೀವಲ್ಲ. ಹ್ಞೂ ಈಗ ಓಡಾಡ್ದಂಗೆ ಎಲ್ಲದಕ್ಕೂ ಒಂದು ಏಜು ಅಂತ ಇರುತ್ತೆ. ಆ ಏಜ್ನಲ್ಲಿ ಏನು ಮಾಡ್ತೀವೋ ಅಷ್ಟೇ. ಅದು ಬಿಟ್ಬಿಟ್ರೆ ಆಮೇಲೆ ಏನೂ ಆಗಲ್ಲ. ದೇಶಗಳು ಹಣ ಅಂತಸ್ತು ಅಂತ ಕ ಕೂತ್ಕೊಂಡ್ರೆ ಆಗುತ್ತಾ? ಟೈಮು ಎಲ್ಲದಕ್ಕೂ ಮನುಷ್ಯಂಗೆ ಒಂದು ಟೈಮ್ಗಳು ಅಂತ ಇರುತ್ತೆ. ಆಯಾ ಟೈಮ್ನಲ್ಲಿ ಅದದೇ ಮಾಡಬೇಕು. ಬರೀ ಜಗಳ ಅದು ಇದು ಅಂತ ಕೂತ್ಕೊಂಡ್ರೆ ಟೈಮೆಲ್ಲ ಓಡೋಗುತ್ತೆ. ಆಮೇಲೆ ಇರೋದು ಬರೀ ಇಷ್ಟೇ, ಎಲ್ಲೂ ಹೋಗೋಂಗಿಲ್ಲ, ಮಾತಾಡೋಂಗಿಲ್ಲ, ಏನೂ ಇಲ್ಲ, ಹಾಗೆ ಇರೋದು ಅಷ್ಟೇ. ದ್ವೇಷ ಎಲ್ಲ ಸಂತೋಷ ಹಾಳು ಮಾಡುತ್ತೆ ಜಗಳ. ನೀವೇನೋ ಗಂಡಸರು, ನಿಮ್ಗೇನು ಬೇಕೋ ಅದು ಹೊರಗಡೆ ಯಾರ ಜೊತೆನೋ ಇರ್ತೀರ. ಆದರೆ ನಾವು ನಮಗೆ ನಮ್ಮ ಮನೆ, ನಮ್ಮ ಪ್ರಪಂಚ ಬಿಟ್ಟರೆ ಬೇರೆ ಇರೋಲ್ಲ. ಫ್ರೆಂಡ್ಸು, ಮನೆಯವರು ಆಗೋಕ್ಕೆ ಸಾಧ್ಯ ಇಲ್ಲ. ಹ್ಞೂ ನೀನು ಭಾಷಣ ಮಾಡಿರ್ತೀಯ, ಮಗುಗೆ ಎಲ್ಲ ಉಡುಗೊರೆ ಕೊಟ್ಟು ಹ್ಞೂ ನಡ್ರಿ ಮಗು ಭಾಷಣ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಸಾಯಂಕಾಲ ತನಕ ಭಾಷಣ ಮಾಡ್ತೀಯ ನಡಿ. ತಂದಿದ್ದ ಉಡುಗೊರೆ ಎಲ್ಲ ಕೊಟ್ಟು ಪ್ಯಾಂಟು ಶರ್ಟು ಕೊಟ್ಟು ಕೈ ಹಿಡಿದುಕೊಂಡು ನೀವು ಬಂದಿದ್ದು ತುಂಬ ಸಂತೋಷ ಆಯಿತು, ನಿಮ್ಮ ಆಶೀರ್ವಾದ ಬೇಕು ಅಷ್ಟೇ, ಇನ್ನೇನು ಬೇಡ ನಮಗೆ. ಅವ್ರು ಹೇಳ್ದಂಗೆ ನೂರು ವರ್ಷ ಚೆನ್ನಾಗಿರಿ. ಇವರು ಹೇಳಿದರು ನೂರು ವರ್ಷ ಚೆನ್ನಾಗಿರಿ, ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಚೆನ್ನಾಗಿಟ್ಟಿರಲಿ ನಿಮ್ಮನ್ನು ನಿಮ್ಮ ನಿಮ್ಮನ್ನು ಅಂತ ಹೇಳಿ ಹರಸಿ ಮಗುಗೆ ಕೊಟ್ಟು ಗಣೇಶ ಒಳ್ಳೆ ಒಳ್ಳೇದು ಮಾಡ್ತಾನೆ, ಗಣೇಶನನ್ನು ಬಿಡಬೇಡ. ಇನ್ನು ಮೇಲೆ ಸರಸ್ವತಿ ಗುರುಗಳ ಆಶೀರ್ವಾದ ಚೆನ್ನಾಗುತ್ತೆ. ಸ್ವಲ್ಪ ಸಂಪ್ರದಾಯನೂ ಅಷ್ಟೇ ಕಲ್ತ್ಕೊ, ಓದಲು ಬೇಕು, ಇದನ್ನು ಕಲಿಬೇಕು. ಇದು ಜೀವನ, ಜೀವನಕ್ಕೆ ಏನು ಬೇಕೋ ಅದನ್ನು ಕಲಿಬೇಕು. ವ್ಯವಹಾರಕ್ಕೆ ಬೇಕಾದ್ದು ಕಲ್ತ್ಕೊ, ಅದರ ಜೀವನಕ್ಕೂ ಕಲ್ತ್ಕೊ. ಜೀವನ ಜೀವನದ ದೇವರು ಅಂತ ಸ್ವಲ್ಪ ಇರಬೇಕು. ಅದು ಒಳ್ಳೆಯದೆಲ್ಲ ದೇವರಿದ್ದಂಗೆ, ಒಳ್ಳೆಯ ಕೆಲಸಗಳು ಒಳ್ಳೆಯದೆಲ್ಲ ದೇವರಿದ್ದಂಗೆ. ಒಳ್ಳೆಯ ಅಭ್ಯಾಸಗಳಿದ್ದಷ್ಟು ಕೆಟ್ಟ ಅಭ್ಯಾಸಗಳು ದೂರ ಇರುತ್ತೆ ಅಂತ ಹೇಳಿ, ಚೆನ್ನಾಗಿರು ಅಂತ ಹೇಳಿ ನಡಿ ಊಟಕ್ಕೆ ಎಲೆ ಹಾಕಿದ್ದಾರೆ. ಇನ್ನು ಹೊತ್ತಾಯಿತು. ಮಗು ಮಗು ಜೊತೆ ಇರಬೇಕಿತ್ತು. ಅವ ಅವನೇ ಬೇಕಿದ್ದರೆ ಇರ್ತಾನೆ, ಅವನೇ ಬೇಕಿದ್ದರೆ ಇರ್ತಾನೆ, ಬಾ, ಅವನಿಗೆ ಗೊತ್ತಾಗುತ್ತೆ. ಅವ್ನಿಗೆ ಯಾವಾಗ ಮನಸ್ಸು ಬರುತ್ತೋ ಅವನು ಬರ್ತಾನೆ, ಎಲ್ಲ ಗೊತ್ತಾಗುತ್ತೆ. ನಮ್ಮದು ತಮ್ಮದು ಅಂತ ಅಜ್ಜಿ ಮನೆ ಅಂತ ಗೊತ್ತಿದ್ದರೆ ಬರ್ತಾನೆ. ಇದೇ ಬೇಡ ಅನ್ನೋದು ಅವನಿ ಅವ ಅವನಿಗಿರುತ್ತೆ ಅಂತ. ನೀವು ಅವನಿಗೆ ಅವ್ನಿಗೇನು ಗೊತ್ತಾಗುತ್ತೆ, ಹುಡುಗ ಅವನು. ನೀವು ಬಾರಪ್ಪ ಹೋಗಪ್ಪ ಅಂದ್ಕೊಂಡು ಅವನ ಸಂಬಂಧ ಅವನ ಜೊತೆ ಸ್ನೇಹದಿಂದ ಮಾತಾಡಿಕೊಂಡು ಚೆನ್ನಾಗಿರಬೇಕು. ಕಾಳಜಿ ತೋರಿಸಿದ್ರೆ ಅವನು ಬರ್ತಾನೆ ಹೋಗ್ತಾನೆ. ಮಕ್ಳಿಗೆ ಏನು ಗೊತ್ತಿರುತ್ತೆ, ಏನೋ ಒಂದು ಮಾಡ್ಕೊಂಡಿರ್ತವೆ. ಯಾರು ಚೆನ್ನಾಗಿ ಮಾತಾಡಿಸ್ತಾರೋ ಅವ್ರ ಜೊತೆ ಹೋದ್ರಾಯ್ತು, ಟೈಮ್ ಪಾಸ್ ಆಯಿತು, ಅವರು ಹೋದಾಯ್ತು, ಅಷ್ಟು ಇರ್ತಾರೆ. ಊಟ ಮಾಡ್ಕೊಂಡು ಹೋಗೋಣ, ಬರ್ತೀವಿ ನಾವಿನ್ನು. ಅಮ್ಮ ಕುಂಕುಮ ತೆಗೋ, ಅವಳು ಸೀರೆ ಕೊಟ್ಟಳು. ತಿಂಡಿ ಕೊಟ್ಟು ಎಲ್ಲ ಊಟ ಮಾಡಿಕೊಂಡು ಹೋಟೆಲ್ಗೆ ಬಂದು ಬ್ಯಾಗ್ ಎಲ್ಲ ತಗೊಂಡು ಸೀರೆ ಈಗಲೇ ಹೊರಡು. ಹ್ಞೂ ಅಬ್ಬ ಈಗಲೇನಾ? ಹ್ಞೂ ಅಷ್ಟೇ ಇರೋದು, ಹೋಗ್ತಿರೋದು ಬರ್ತಾ ಇರೋದು, ಬಂದು ಕೆಲಸ ಆಯ್ತಲ್ಲ ಇನ್ನೇನು. ಅವಳಿಗೆ ಮಾತ್ರ ಇನ್ನೇನು ಅನ್ನೋದು, ಇನ್ನೇನು ಅನ್ನೋ ಪ್ರಶ್ನೆಗೆ ಅವಳಿಗೆ ಜೀವನ ಎಲ್ಲ ಇರುತ್ತೆ. ಏನೇನು ಮಾಡಬೇಕು, ಇನ್ನೂ ಏನೇನು ಮಾಡಬೇಕಾಗಿತ್ತು ಅನ್ನೋದು ಅವಳು ಜೀವನ ಎಲ್ಲ ಅದರಲ್ಲೇ ಇರ್ತಾಳೆ. ಅವರು ಆದರೆ ಇವ್ರಿಗೆಲ್ಲ ಇರಬೇಕಲ್ಲ, ಅದು ಎಲ್ಲರಿಗೂ ಇರಬೇಕಲ್ಲ. ಮನೇಲಿ ಸಂಸಾರ ಅಂತ ಇದ್ದರೆ ಅದು ಎಲ್ಲರಿಗೂ ಸಂಸಾರದ ಕಡೆಯೇ ಮನಸ್ಸಿರಬೇಕು. ಹ್ಞೂ ಅವಳಿಗೆ ಮಾತ್ರ ಇನ್ನೇನು ಅನ್ನೋ ಪ್ರಶ್ನೆಗೆ ಉತ್ತರ ಜೀವನ ಎಲ್ಲ ಇರುತ್ತೆ. ಆದರೆ ಇವರಿಗೆ ಬರುತ್ತೆ, ಕಾಲ ಬರುತ್ತೆ. ಹಾಂ ಕತೆ ನೋಡ್ರಲ್ಲ, ಕತೆ ಏನೋ ಒಂದು ಕತೆ ಹೇಳ್ತೀನಿ. ಅದೇ ಬರೆದು ಹೇಳೋದು ಕಲಿಬೇಕು. ಅದಿನ್ನೂ ಎ ಐಯಿಂದ ಕಲಿಬೇಕು, ಬರೆದ್ಬಿಟ್ಟು ಅದನ್ನು ಕಲಿತೀನಿ ನಿಧಾನ ಸ್ವಲ್ಪ. ಈಗ ಸದ್ಯಕ್ಕೆ ನೋಡ್ತಾ ಇರಿ, ನೋಡ್ತಾ ಇರಿ ಇದನ್ನೇ. ಹೇಗಿದೆ ಕತೆ?
ಇಂಥವು ಎಷ್ಟೋ ಕಥೆಗಳಿರುತ್ತವೆ, ಎಷ್ಟೋ ಬರೆದು ಬಿಟ್ಟಿದ್ದೆ, ಆವಾಗೆಲ್ಲ ಚೆನ್ನಾಗಿ ಬರಿತಿದ್ದೆ. ಈಗ ಬಂದಿದ್ದಷ್ಟೇ. ಆದರೆ ನಾವು ಹೇಳೋದು ನಾವೇ ಹೇಳಬೇಕು, ಬೇರೆಯವ್ರು ಹೇಳೋಕ್ಕಾಗಲ್ಲ. ಆದ್ದರಿಂದ ಬರಿತಾ. Thank you.